ವೃಷಭ ರಾಶಿ ಆಗಸ್ಟ್ ಎರಡು ಸಾವಿರ ಇಪ್ಪತ್ತೈದು. ವೃಷಭ ರಾಶಿಯವರಿಗೆ ಆಗಸ್ಟ್ ತಿಂಗಳ ಭವಿಷ್ಯ. ಈ ಮಾಸದಲ್ಲಿ ಹಣಕಾಸು ಬುದ್ಧಿವಂತಿಕೆ ಮತ್ತು ಆಂತರಿಕ ಶಾಂತಿಯನ್ನು ಕಾಪಾಡಿಕೊಳ್ಳಬೇಕು. ಈ ತಿಂಗಳು ಮನೆಯಲ್ಲಿ ಶಾಂತಿ ಮತ್ತು ಸಹನೆ ಅಗತ್ಯವಿದೆ. ಕುಟುಂಬದ ಮಧ್ಯೆ ಭಿನ್ನಾಭಿಪ್ರಾಯಗಳು ಉಂಟಾಗಬಹುದು. ವೃತ್ತಿಪರ ಬದುಕಿನಲ್ಲಿ ಜವಾಬ್ದಾರಿ ಹೆಚ್ಚಾಗಬಹುದು ಅಥವಾ ಹೊಸ ಬದಲಾವಣೆಗಳು ಎದುರಾಗಬಹುದು. ಹಣಕಾಸು ಸ್ಥಿತಿಯಲ್ಲಿ ಉತ್ತಮತೆ ಬರುತ್ತದೆ, ಆದರೆ ಅನಾವಶ್ಯಕ ಖರ್ಚು ನಿಯಂತ್ರಿಸಿ. ಹಿರಿಯರ ಆರೋಗ್ಯದ ಕಡೆ ಗಮನವಿರಲಿ, ವಿಶೇಷವಾಗಿ ನಿದ್ರೆಯ ಕೊರತೆ ಅಥವಾ ಶಕ್ತಿಹೀನತೆ. ಮನೆ ಸಂಬಂಧಿತ ನಿರ್ಧಾರಗಳಲ್ಲಿ ತಾಳ್ಮೆಯಿಂದ ನಡೆದುಕೊಳ್ಳಿ. ಪ್ರೇಮ ಸಂಬಂಧಗಳಲ್ಲಿ ಸ್ಪಷ್ಟತೆ ಮತ್ತು ಭರವಸೆಯ ಅಗತ್ಯವಿದೆ. ವಿದ್ಯಾರ್ಥಿಗಳಿಗೆ ಇದು ಚಿಂತನ ಶಕ್ತಿ ಬೆಳೆಯುವ ಉತ್ತಮ ಸಮಯ. ಗ್ರಹಸ್ಥಿತಿಗಳು ಏನು ಸೂಚಿಸುತ್ತವೆ? ಸೂರ್ಯ ಮತ್ತು ಬುಧ ಚತುರ್ಥ ಭಾವದಲ್ಲಿ ಮನೆಯಲ್ಲಿ ಚರ್ಚೆಗಳು, ಹಿರಿಯರ ಆರೋಗ್ಯದ ಚಿಂತೆ. ನಿಮ್ಮ ಮಾನಸಿಕ ಶಾಂತಿ ಸವಾಲಿನಲ್ಲಿರಬಹುದು. ಮಂಗಳ ಪಂಚಮ ಭಾವದಲ್ಲಿ ಪ್ರೇಮದಲ್ಲಿ ಆಕರ್ಷಣೆ ಹೆಚ್ಚಾಗಬಹುದು, ಆದರೆ ಅಹಂಕಾರದಿಂದ ದೂರವಿರಿ. ಶನಿ ದ್ವಾದಶ ಭಾವದಲ್ಲಿ ಅನಿವಾರ್ಯ ಖರ್ಚು, ನಿದ್ರೆಯ ಕೊರತೆ ಅಥವಾ ಉತ್ಸಾಹದ ಹಿನ್ನಡೆ. ವಿಶ್ರಾಂತಿ ಮುಖ್ಯ. ಪ್ರೇಮ ಸಂಬಂಧದಲ್ಲಿ ಭರವಸೆ ಇರಲಿ, ಅತಿ ಭಾವೋದ್ವೇಗದಿಂದ ತಪ್ಪಿರಿ. ಪರಿಹಾರ: ಪ್ರತಿಯೊಂದು ಶುಕ್ರವಾರ ಓಂ ಶ್ರೀ ಲಕ್ಷ್ಮಿಯೇ ನಮಃ ಮಂತ್ರ ಹನ್ನೊಂದು ಬಾರಿ ಜಪಿಸಿ. ಕಪ್ಪು ಎಳ್ಳು ದೇವಿಗೆ ಅರ್ಪಿಸಿ ಮತ್ತು ಹಸಿವಾಗಿರುವವರಿಗೆ ಆಹಾರ ದಾನ ಮಾಡಿ. ವೈಯಕ್ತಿಕ ಜಾತಕ ವಿಶ್ಲೇಷಣೆ ಮತ್ತು ಪರಿಹಾರಕ್ಕಾಗಿ ಇಂದೇ ಸಂಪರ್ಕಿಸಿ. ಆನನ್ಯ jyotish ಕಾಸ್ಮಿಕ್ಸ್ನಲ್ಲಿ WhatsApp ಮಾಡಿ ಕೆಳಗಿನ ಸಂಖ್ಯೆಗೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಮೆಚ್ಚಿ, ಹಂಚಿಕೊಳ್ಳಿ ಮತ್ತು ಚಂದಾ ಪ್ರಮುಖ ಮಾಡಿರಿ. ಬೆಲ್ ಐಕಾನ್ ಒತ್ತಿ, ಮುಂದಿನ ಭವಿಷ್ಯವಾಣಿ ಮೊದಲಿಗೆ ನಿಮಗೆ ಸಿಗಲಿ.